ನಂಗೆ ಮೂರು ವಾರ ನಾಲ್ಕು ವಾರ ಮಾಡುವಷ್ಟರೊಳಗೆ ಬಂತು ಎಲ್ಲ ಅಮೌಂಟ್ ಸುಮಾರು. ನೀನು ದುಡ್ಡು ಬರೋದು ಇಸ್ಕಮ್ಮ ಅಂದಾಗ ನನಗೆ ತುಂಬಾ ಖುಷಿ ಆಯಿತು.
ಅವ್ರು ಹೇಳಿದ್ರಂತೆ ಆರು ತಿಂಗಳಾದ್ಮೇಲೆ ಸಿಗುತ್ತೆ ಅಂತ.
ನಿನ್ನೆ ಪೂಜೆ ಮಾಡಿದೆ, ಅವರಾಗೆ ನಾನು ಪೂಜೆ ಮಾಡಿ ಎರಡು ಅವರಿಗೆ ಫೋನ್ ಮಾಡಿದ್ರು, ಚೆಕ್ ಇದೆ ಬಂದು ಇಸ್ಕೊಳ್ಳಿ ಅಂತ.
ನಮಗೆ ಸ್ವಲ್ಪ ಹಣಕಾಸಿನಲ್ಲಿ ತುಂಬ ತೊಂದರೆ ಇತ್ತು. ಆಮೇಲೆ ಯಾರೋ ಹೇಳಿದ್ರು vijayakali amma ದೇವಸ್ಥಾನಕ್ಕೆ ಹೋಗಿ ಅಂತ. ಆಮೇಲೆ ಯಾವುದೋ ಒಂದು ದೊಡ್ಡ ಕೇಸೇ ಇತ್ತು, ಆ ಕೇಸು ಸದ್ಯಕ್ಕೆ ಆಗಲ್ಲ ಅಂತ ಎಲ್ಲ ಎದುರಿಸಿದ್ರು. ಆಮೇಲೆ ಇಲ್ಲಿ ಬಂದು ಕೈ ಮುಕ್ಕೊಂಡು ಹೋದೆ. ಹೋದ ತಕ್ಷಣ ಆ ಕೇಸು ಪಾಸಾಯಿತು ನನಗೆ. ನಮಗೆ ಒಂದು ಅವ್ರು ಹೇಳಿದ್ರು, ಗುರೂಜಿ ಕೇಳಿದಕ್ಕೆ ಮೂರು ಅಮಾವಾಸ್ಯೆ ಮೂರು ಹುಣ್ಣಿಮೆ ಮಾಡಿ ಅಂತ ಹೇಳಿ, ಹೋಮ ಪತಂಗಿರಿ ಹೋಮ ಮಾಡಿಸಿ ಅಂತ ಹೇಳಿದ್ರು. ಮೂರು ವಾರ ಮೂರು ಅಷ್ಟಾಗೊಳಗೆ ನಂಗೆ ಮೂರು ವಾರ ನಾಲ್ಕು ವಾರ ಮಾಡುವಷ್ಟರೊಳಗೆ ಬಂತು ಎಲ್ಲ ಅಮೌಂಟ್ ಸುಮಾರು. ಹೋಯ್ತು ದುಡ್ಡು ಅಂತೆಲ್ಲ ಅಂದ್ಕೊಂಡಿದ್ದೆ, ಮನೇಲೆಲ್ಲ ಗಲಾಟೆ ಮಾಡ್ಕೊ ಹೋಯ್ತು ಬಿಡಮ್ಮ ಇನ್ನೇನು ಅದು ಬರಲ್ಲ ಅಂತ ಅಂದ್ಕೊಂಡಿದ್ದು. ಆಟೋಮೆಟಿಕ್ ಬಂತು ಅದು. ಆಶ್ಚರ್ಯನೇ, ಅದು ಬಂದಾಗ ನನಗೆ ಆಶ್ಚರ್ಯನೇ. ಬಂದು ನೀನು ದುಡ್ಡು ಬರೋದು ಇಸ್ಕಮ್ಮ ಅಂದಾಗ ನನಗೆ ತುಂಬಾ ಖುಷಿ ಆಯಿತು. ಹಣಕಾಸು ಅಂತಾರೆ, ನಾವು ವಾಪ ದುಡ್ಡು ಕೊಟ್ಟಿದ್ದೆ ಸರ್, ಫೈನಾನ್ಸ್ ಮಾಡ್ತಾ ಇದ್ದೀನಿ ನಾನು, ಅದು ಕೊಟ್ಟಿದ್ದು ವಾಪಸ್ ಕೊಡ್ದೇ ತುಂಬ ತೊಂದರೆ ಕೊಡ್ತಾಯಿದ್ರು. ಕೋರ್ಟು ಕಚೇರಿಗೆಲ್ಲ ಹೋಗಿದ್ದು, ಅಲ್ಲೂ ಫೇಲ್ಯೂರ್ ಆಗಿತ್ತು ನನಗೆ. ಅಂಥ ದುಡ್ಡು ಬಂತು ಅಂದರೆ ಖುಷಿ ಆಗಲ್ವಾ? ನಮ್ಮದು ಸುಮಾರು ಒಂದು ಎರಡು ವರ್ಷ ಇತ್ತು ದುಡ್ಡನ್ನೇ, ಅದು ಏಳೆಂಟು ವರ್ಷ ನಡೆದು ಪಾರ್ಟಿನೇ ಬಂದಿರಲಿಲ್ಲ, ಕೇಸ್ ಅಟೆಂಡೇ ಮಾಡಿಲ್ಲ ಅವನು. ಅಪ್ಪನ ಲಾಯರು ಏನಮ್ಮ ಪಾರ್ಟಿನೇ ಬಂದಿಲ್ಲ, ಇನ್ನೇನು ದುಡ್ಡು ಬರಲ್ಲ, ಕೇಸು ಕ್ಲೋಸ್ ಮಾಡ್ಬಿಡ್ತೀನಿ ಅನ್ನೋ ಮಟ್ಟಿಗೆ ಬಂದರು ಲಾಯರುವೆ. ಆಮೇಲೆ ಆಟೋಮೆಟಿಕ್ ಯಾವಾಗ ಇಲ್ಲಿ ಬಂದು ಹೇಳಿ ಹೋಮ ಎಲ್ಲ ಮಾಡಿಸ್ದೆ, ಪಾರ್ಟಿನೂ ಬಂದ, ಅಮೌಂಟು ಬಂತು ನನಗೆ. ಅದೇ ಖುಷಿ ಆಯಿತು ಸರ್ ನನಗೆ. ಮಿರಾಕಲೇ ಸರ್ ಅದು ಮತ್ತೆ ನಮ್ಮ ಮಿರಾಕಲೇ ನಮ್ಮ ಇದರಲ್ಲಿ ಆಗಿರೋದು.
ಈ ದೇವರಲ್ಲಿ ತುಂಬಾ ಶಕ್ತಿ ಇತ್ತು, ಹಾಗಾಗಿ ಇದು ಮೂರನೇ ಸಲ ವಿಸಿಟ್ ಮಾಡ್ತಾ ಇದ್ದೀನಿ. ನಮ್ ದೊಡ್ಡಮ್ಮ ಇಲ್ಲಿ ತುಂಬಾ ವರ್ಷದಿಂದ ಬರ್ತಾ ಇದ್ರಂತೆ, ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಗಿತ್ತು. ಅವ್ರು ಹೇಳಿದ್ರು, ಇಲ್ಲ ನಾನು ಇಲ್ಲಿ ಬರ್ತಿದ್ದೆ, ನಂಗೆ ಈ ತರ ಒಂದು ಅವ್ರ ಮೊಬೈಲ್ ಇಲ್ಲಿ ಕಳ್ಕೊಂಡಿದ್ರಂತೆ. ಆಮೇಲೆ ಅವ್ರು ಹೇಳಿದ್ರಂತೆ ಆರು ತಿಂಗಳಾದ್ಮೇಲೆ ಸಿಗುತ್ತೆ ಅಂತ. ಅವ್ರಿಗೆ ಅವ್ರ ಊರಲ್ಲೇ ಸಿಕ್ಕಿದೆ. ಹಾಗಾಗಿ ನಮ್ ದೊಡ್ಡಮ್ಮ ಈ ದೇವ್ರನ್ನ ತುಂಬಾ ನಂಬ್ತಿದ್ರು. ಒಂದ್ಸಲಿ ವಿಸಿಟ್ ಮಾಡೋಣ ಅಂತ ಕರ್ಕೊಂಡ್ ಬಂದ್ರು. ಸೊ ಹಾಗಾಗಿ monthly monthly two times three times ಯಾವಾಗ ಫ್ರೀ ಇರ್ತೀವಿ ಅವಾಗೆಲ್ಲ ಬಂದು ವಿಸಿಟ್ ಮಾಡ್ತಾ ಇದ್ವಿ. ತುಂಬಾ ಪವರ್ಫುಲ್ ದೇವಿ, ನಂಬೋದು. ಫಸ್ಟ್ ಟೈಮ್ ಬಂದು ನಾವು ಫಸ್ಟ್ ಟೈಮ್ ಬಂದಾಗ ದೇವಸ್ಥಾನ ಕ್ಲೋಸ್ ಆಗಿತ್ತು. ಸೊ ನಮ್ಗಲ್ಲಿ ಗುರುಗಳು ಸಿಕ್ಕಿದ್ರು. ನಾವು ಅಚಾನಕ್ ಆಗಿ ಗುರುಗಳನ್ನ ಭೇಟಿ ಮಾಡಿ ಮಾತಾಡ್ಬೇಕಿದ್ರೆ ನಾವ್ ಅನ್ಕೊಂಡು ಇಷ್ಟು ದೂರ ಬಂದಿದೀವಿ, ನೀವು ದರ್ಶನ ಕೊಡದೆ ಡೋರ್ ಕ್ಲೋಸ್ ಮಾಡ್ಬಿಟ್ಟಿದೀರಾ ಹೆಂಗೆ ಅಂತ ಅಂದಾಗ ಸಡನ್ ಆಗಿ ಇದ್ದಕ್ಕಿದ್ದಂಗೆ ಯಾರೋ ಬಂದು ಡೋರ್ ಓಪನ್ ಮಾಡಿ ದೇವಸ್ಥಾನ ಓಪನ್ ಇದೆ ಬನ್ನಿ ಅಂತ ಹೇಳಿದ್ರು. ನಾವು ಬಂದು ದೇವ್ರ ವಿಸಿಟ್ ಮಾಡ್ದೋ, ಮತ್ತೆ ದೇವಸ್ಥಾನ ಕ್ಲೋಸ್ ಆಯ್ತು. ಅವಾಗ್ಲೇ ಅನ್ಸ್ತು ಹೌದು ಇದು ನಿಜ ಇದೆ ಅಂತ. ಅದು ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ ನಮಗೆ. ನಾವು ಲಾಸ್ಟ್ ಟೈಮ್ ಹೋಮಕ್ಕೆ ಬಂದಾಗ ತುಂಬಾ ಲೇಟ್ ಆಗಿತ್ತು. ನಾನು ಅನ್ಕೊಂಡಿದ್ದೆ ನೀವಾಗ ನೀವೇ ಕರ್ಸ್ಕೊಳ್ಳೋ ತನಕ ಇನ್ ಯಾವತ್ತೂ ನಾನು ಬರಲ್ಲ ಅಂತ ನಾನು ಚಾಲೆಂಜ್ ಮಾಡಿ ಹೋಗಿದ್ದೆ. ಇವತ್ತು ನನ್ನ ಐಡಿಯಾಸೇ ಇರ್ಲಿಲ್ಲ ಬರ್ತೀನಿ ಅಂತ. ಬಟ್ ಸಡನ್ ಆಗಿ ಬೆಳಿಗ್ಗೆ ಪ್ಲಾನ್ ಮಾಡಿ ಬಂದಾಗ ದೇವಸ್ಥಾನ ಓಪನ್ ಇತ್ತು, ಇನ್ನೂ ಹೋಮ ಕೂಡ ಆಗಿಲ್ಲ. ಸೊ ಹಾಗಾಗಿ ನಾನು ದೇವ್ರನ್ನ ಇದನ್ನ ತುಂಬಾ ನಂಬ್ತೀನಿ.
ಜೀವನದಲ್ಲಿ ನಾವು ಎಷ್ಟು ಕಷ್ಟ ಅನುಭವಿಸಿದ್ದೀನಿ ಅಂದರೆ ನಾನು ಮದುವೆ ಆದಮೇಲೆ ಯಾರಿಗೂ ಹೇಳ್ಕೊಬಾರ್ದು, ಅಷ್ಟೊಂದು ಕಷ್ಟ ಅನುಭವಿಸ್ಬಿಟ್ಟಿದ್ದೀನಿ. ನನ್ಗೆ ಅಡಿಯೋ ಕುಡಿಯೋ ಚಟದಿಂದ ದೂರ ಆಗಿದ್ದಾರೆ. ಮತ್ತು ಕೆಲಸ ಇರಲಿಲ್ಲ, ಇವರೇ ಬಂದು ಇಲ್ಲ ನೀನು ಕೆಲ್ಸಕ್ಕೆ ಹೋಗು, ಬೆಂಗಳೂರಲ್ಲೇ ಇರು, ಬೆಂಗಳೂರು ಬಿಟ್ಟು ಹೋಗಬೇಡ ಅಂದರು. ಬೆಂಗಳೂರಲ್ಲೇ ಇದ್ದೀವಿ ಈಗ. ಒಂದು ಒಳ್ಳೆ ಸ್ಥಾನಮಾನ, ನಾವು ಪ ಮಾಡಿರೋ ಸಾಲಗಳೆಲ್ಲ ಪ ಸ ಹಂತ ಹಂತವಾಗಿ ಬಗೆಹರಿತಾ ಇದೆ. ಆ ದೇವಿನ ಮಾತ್ರ ನಾವು ಕೈ ಬಿಡೋದಿಲ್ಲ. ನಾನು ಈಗ ಮೊನ್ನೆ ಪೂಜೆ ಮಾಡಿದೆ, ನಿನ್ನೆ ಪೂಜೆ ಮಾಡಿದೆ. ನಾನು ಈ ದೇವಿಗೆ ಬರಬೇಕು ಅಂದರೆ ನನ್ನ ಕೈಯಲ್ಲಿ ದುಡ್ಡಿಲ್ಲ, ನನ್ನ ದುಡ್ಡು ಬಂದ್ರೇ ನಾನು ಹೋಗೋದು, ಇಲ್ಲಾಂದರೆ ನಾನು ಪೂಜೆಗೆ ಬರಲ್ಲ ಅಂದೆ. ಅವರಾಗೆ ನಾನು ಪೂಜೆ ಮಾಡಿ ಎರಡು ಅವರಿಗೆ ಫೋನ್ ಮಾಡಿದ್ರು, ಚೆಕ್ ರೆಡಿ ಇದೆ ಬಂದು ಇಸ್ಕೊಳ್ಳಿ ಅಂತ. ಈಗ ನಮ್ಮ ದುಡ್ಡಲ್ಲೇ ನಾವು ದೇವ್ರ ಪೂಜೆಗೆ ಬಂದಿದ್ದೀವಿ. ನನ್ಗೆ ತುಂಬ ನಂಬಿಕೆ ಬಂದಿದೆ. ಆ ದೇವಿ ನಾವು ಕೈ ಬಿಡಲ್ಲ, ಆ ದೇವಿ ನಮಗೆ ಕೈ ಬಿಡೋದಿಲ್ಲ. ತುಂಬ ಖುಷಿ ಇದೆ, ತುಂಬ ಶಕ್ತಿ ಇದೆ. ಅಂದರೆ ನಾನು ಬಂದಿರೋದೇ ಮೂರು ಸರಿ, ನನ್ನ ಮನೆಯವರು ತುಂಬ ಸರಿ ಬಂದಿದ್ದಾರೆ.